ನಾವು ಎರಡು ಸಾವಿರ ರೂಪಾಯಿ ಬಂದ ಮೇಲೆ ನಮ್ಮ ಹುಡುಗರು ಟ್ಯೂಷನ್ ಫೀಸ್ ಅನುಕೂಲ ಆಗ್ತಾಯಿದೆ. ಮತ್ತು ಚಲೋ ಅಕ್ಕಿ ತರಿಸ್ಲಕ್ಕ ಅದಕ್ಕೆ ನಮಗೆ ಅದು ಒಂದು ನಮ್ಗೆ ಸಹಾಯ ಆಗ್ತಾಯಿದೆ. ನಮಗೂ ಅದ್ರದ್ದು ಬರ್ತಾವಂತ ಆಸೆಲಿಂದ ನಾವು ಒಂದು ಮುಂದೆ ಏನು ಭೀ ನಮಗೆ ಮಾಡ್ಲಾಕ ಭಾಳಷ್ಟು ಅನುಕೂಲ. ಅದ್ರಲ್ಲಿಂದ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ನಮ್ಗೆ ಬರ್ತಾವಂದ್ರೆ ನಾವೊಂದು ಅದ್ರ ಮುಂದೆ ನಮ್ಗೆ ಮುಂದೆ ಹೆಜ್ಜೆ ಇಡ್ಲಾಕ ನಮ್ಗೆ ಅದು ಹಿಂದೆ ಒಂದು ಸಪೋರ್ಟ್ ಸಿಕ್ಕಂಗೆ, ನಮಗೊಂದು ಹೆಲ್ಪ್ ಸಿಕ್ಕಂಗೆ ನಮಗೆ ಭಾಳಷ್ಟು ಹೆಮ್ಮೆ ನಾವು ನಮ್ಮ ಪಡ್ಕೋತಾ ಇದ್ದೀವಿ. ಎರಡು ಸಾವಿರ ರೂಪಾಯಿ ನಮಗೆ ಭಾಳಷ್ಟು ಲಾಭ ಕೊಡ್ತಾಯಿವೆ ಅವು. ಎರಡು ಸಾವಿರ ರೂಪಾಯಿ ಸ್ಕೀಮ್ ಗೃಹಲಕ್ಷ್ಮಿ ನಮ್ಗೆ ಗೃಹಲಕ್ಷ್ಮಿ ನಮ್ಗೆ ಬಂದಿದ್ದು ನಾವು ಒಂದು ಅದ್ರದ್ದು ಬಿ ಸಿಯನ್ನು ನಾವು ಒಂದು ಹತ್ತು ಜನ ಮಹಿಳೆಯರು ಸೇರಿ ಅದ್ರ ಒಂದು ಕಂಟಿನ್ಯೂ ಬಿ ಸಿ ಒಂದನ್ನು ಹಾಕ್ತಾ ಇದ್ದೇವೆ. ಈಗ ಈ ತಿಂಗಳಿಂದ ಫೆಬ್ರವರಿಲಿಂದ ನಾವು B C Gruhalakshmi B C ಅಂತ ಅದು ಸ್ಟಾರ್ಟ್ ಮಾಡಿದ್ದೇವೆ ಈ ತಿಂಗಳು. ನಮಗೆ ಭಾಳ ಖುಷಿ ಇದು ಎರಡು ಸಾವಿರ ರೂಪಾಯಿ ಬರೋದು. ನಾವು ಹತ್ತು ತಾರೀಕು ಆದ ನಂತರ ಅದ್ರ ವೇಟ್ ಮಾಡ್ತಾ ಇರ್ತೇವೆ, ನಮಗೆ ಬರ್ತಾವ ಫೋನ್ ನೋಡ್ಕೋತಿರ್ತೇವೆ ನಾವು, ಯಾವಾಗ ಬರ್ತಾವ ನಮಗೆ ಮೆಸೇಜ್ ಬಂದ ತಕ್ಷಣ ನಾವು ಅದಕ್ಕೆ ಅದೇ ಮೆಸೇಜ್ ಬಂದದೇನಂತ ನಮ್ಗೆ ಬಂದ ತಕ್ಷಣ ಒಂಥರ ನಮಗೆ ಬೇರೆನೇ ಖುಷಿ. ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡಂಗೆ. ನಾವು ಎಜುಕೇಷನ್ ಕಲ್ತಿನೂ ನಮಗೆ ಜಾಬ್ ಇಲ್ಲ, ಇದು ನಮಗೊಂದು ಜಾಬ್ ಹತ್ತಿ ನಮಗೆ ಸ್ಯಾಲ್ರಿ ಬ ಸ್ಯಾಲ್ರಿ ಮಂತ್ಲಿ ಸ್ಯಾಲ್ರಿನೇ ಅಂದ್ಕೊಂಡು ತಿಳ್ಕೊಂಡು ನಮ್ಗೆ ಇಷ್ಟರೇ ಖುಷಿ ಪಡ್ತಾ ಇದೆ. ಎರಡು ಸಾವಿರ ರೂಪಾಯಿ ನಮ್ಗೆ ಲಾಭನೇ ಆಗಿದೆ ಇದರಿಂದ.
ನನಗೆ ಈ ಗೃಹಲಕ್ಷ್ಮಿ ಯೋಜನೆಯಿಂದ ಒಳ್ಳೆ ಬೆನಿಫಿಟ್ ಆಗಿದೆ. ತರಕಾರಿ ತರಲಿಕ್ಕಾಗಲಿ, ಹಾಲು ತರಲಿಕ್ಕಾಗಲಿ, ಏನಾದರೂ ಗ್ಯಾಸ್ ತರಲಿಕ್ಕಾಗಲಿ, ಏನಾದರೂ ಅರ್ಜೆಂಟ್ ಇರುವಾಗ ಕೂಡಲೇ ಒಂದು ಎರಡು ಸಾವಿರ ಅಕೌಂಟಿಗೆ ಬಿದ್ದರೆ ತುಂಬ ಖುಷಿ ಆಗ್ತದೆ. ಈ ಯೋಜನೆ ಕೊಟ್ಟ ಸರ್ಕಾರಕ್ಕೆ ಧನ್ಯವಾದಗಳು.
ಇಲ್ಲಾದರೆ ನಮಗೆ ಕರೆಂಟ್ ಬಿಲ್ ಕಟ್ಟಲಿಕ್ಕೆ ಆಗ್ತಿರಲಿಲ್ಲ. ಈ ತಿಂಗಳು ಕಟ್ಟಲಿಲ್ಲ ಆದರೆ ನೆಕ್ಸ್ಟ್ ತಿಂಗಳು ಹೀಗೆ ಫೀಸ್ ಇದು ಹೋಗ್ತಾಯಿತ್ತು. ಈಗ ಇವರು ಕಾಂಗ್ರೆಸ್ ಬಂದ ಮೇಲೆ ನಮಗೆ ಎಲ್ಲ ತಿಂಗಳು ಝೀರೋ ಪಾಯಿಂಟ್ ಬರ್ತದೆ. ನಮಗೆ ಈಗ ಭಾರಿ ಒಂದು ಕಾಂಗ್ರೆಸ್ ಬಂದ ಮೇಲೆ ನಮಗೆ ಭಾಳ ಒಂದು ಇದಾಗಿದೆ.
ನನಗೆ ಮೊದಲಿಂದಲೂ ಆರ್ಥೆಟಿಕ್ ಸಮಸ್ಯೆ ಇದೆ. ಇದರಿಂದ ನಮ್ಮ ಮನೇಲಿ ತುಂಬ ತೊಂದರೆ ಆಗ್ತಿತ್ತು ಮೆಡಿಷನ್ಗೆಲ್ಲನ. ಇವಾಗ ಸಿದ್ದರಾಮಯ್ಯ ಸರ್ಕಾರದಿಂದ ಎರಡು ಸಾವಿರ ರೂಪಾಯಿ ಕೊಡೋದ್ರಿಂದ ನಂಗೆ ತುಂಬ ಅನುಕೂಲ ಆಗೈತೆ. ಅದು ಅಲ್ಲದೆ ಫ್ರೀ ಅಕ್ಕಿ ಬರುತ್ತೆ, ಮತ್ತು ಕರೆಂಟ್ ಬಿಲ್ಲು ಇದೆಲ್ಲ ಫ್ರೀ ಆಗಿರೋದ್ರಿಂದ ನಮ್ಮ ಹುಡುಗರು ಕೆಲ್ಸಕ್ಕೆ ಹೋಗ್ತಿದ್ರು, ಎಲ್ಲ ಅದರಲ್ಲೇ ಮೇಂಟೈನ್ ಮಾಡಬೇಕಾಗಿತ್ತು. ಅದರಿಂದ ಇವಾಗೆಲ್ಲ ಒಂದು ಸ್ವಲ್ಪ ಖರ್ಚು ಕಮ್ಮಿ ಆಗಿರೋದ್ರಿಂದ ನಮಗೆ ಅವ್ರ ಸರ್ಕಾರದಿಂದ ಅನುಕೂಲ ಆಗಿದೆ. ಬಡವ್ರಿಗಂತೂ ತುಂಬ ಉಪಯೋಗ ಆಗಿದೆ.